ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅತಿವೃಷ್ಟಿಯಿಂದ ರಾಜ್ಯಕ್ಕೆ ತೀವ್ರ ಹಾನಿ, 10,000 ಕೋಟಿ ನೀಡಲು ಕೇಂದ್ರಕ್ಕೆ ಮನವಿ. ವಿಎಸ್ ಉಗ್ರಪ್ಪ. ಕೇಂದ್ರ ಸರಕಾರದ ಬಜೆಟ್ ವಿಷಯದಲ್ಲಿ ಕಾಂಗ್ರೆಸ್ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ. ಹರಿಪ್ರಕಾಶ್ ಕೋಣೆಮನೆ. ಬೆಳೆವಿಮೆ ಅವಧಿ ಇನ್ನೊಂದು ವಾರ ವಿಸ್ತರಿಸಲು ರೈತರಿಂದ ಸರಕಾರಕ್ಕೆ ಮನವಿ. ನಿವೃತ್ತಿ ಹೊಂದಿದ ಬಸ್ ಚಾಲಕ ನಿರ್ವಾಹಕರಿಗೆ ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಿದ ಸಾರಿಗೆ ಅಧಿಕಾರಿಗಳು. ಶಿರೂರು ಗುಡ್ಡ ಕುಸಿತದ ಬಗ್ಗೆ ಧ್ವನಿ ಎತ್ತಿ ಕೇಂದ್ರದ ಗಮನ ಸೆಳೆದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಜನಸ್ಪಂದನ ಸಭೆಯಲ್ಲಿ 138 ಅರ್ಜಿ ಸ್ವೀಕಾರ, ಸಾಕಷ್ಟು ಅರ್ಜಿಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ನೀಡಿದ ಶಾಸಕ ಹೆಬ್ಬಾರ್. ಭವ್ಯ ಭಾರತದ ಪ್ರಜೆಗಳು ದುಶ್ಚಟಗಳಿಗೆ ಬಲಿಯಾಗಬಾರದು. ಸಿಪಿಐ ವರ್ಮಾ.
ಅತಿವೃಷ್ಟಿಯಲ್ಲಿ ಅಪಾರ ಹಾನಿ ರಾಜ್ಯದಲ್ಲಿ ಆಗಿದೆ. ತಕ್ಷಣ ಕೇಂದ್ರ ಸರ್ಕಾರವು ಕರ್ನಾಟಕಕ್ಕೆ 10,000 ಕೋಟಿ ರೂಪಾಯಿ ನೆರವು ನೀಡಬೇಕು ಎಂದು ಕೆಪಿಸಿಸಿ ಮಲೆನಾಡು ವಿಭಾಗದ ಚುನಾವಣಾ ಸತ್ಯಶೋಧನಾ ಸಮಿತಿ ಅಧ್ಯಕ್ಷ ವಿಎಸ್ ಉಗ್ರಪ್ಪ ಒತ್ತಾಯ ಮಾಡಿದರು. ಅವರು ಬುಧವಾರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹಾನಿಯಾದಲ್ಲಿ ಪರಿಹಾರವನ್ನು ಕೇಂದ್ರ ಸರ್ಕಾರ ನೀಡಬೇಕು, ಜೊತೆಗೆ ಪರಿಸರ ಸಂರಕ್ಷಣೆಗೆ ಆದ್ಯತೆ ನೀಡಬೇಕು. ಭೂಕುಸಿತ, ಅತಿವೃಷ್ಟಿ, ಅತಿ ಬರಗಾಲ ವೈಜ್ಞಾನಿಕ ಅಧ್ಯಯನ ನಡೆಸಲು ಪ್ರತಿ ವರ್ಷ 10 ಕೋಟಿ ರೂಪಾಯಿ ಹಣ ಮೀಸಲಿಡಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಉಪಸ್ಥಿತರಿದ್ದರು.
ಅದರಲ್ಲೂ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಅವಧಿ. ನಾನು ನಿಮ್ಮ ಮೂಲಕ ಕೇಳ್ತೇನೆ, ಅಲ್ಲಪ್ಪ ಮಿಸ್ಟರ್ ಮೋದಿ, ಇಷ್ಟೆಲ್ಲ ದೇಶದಲ್ಲಿ ವರುಣನ ಆರ್ಭಟ. ನಿನ್ನೆ ತಾನೇ ಕೇರಳದಲ್ಲಿ ಸುಮಾರು 135 ಜನ ಸಾವನ್ನಪ್ಪಿದ್ದಾರೆ. ಇಲ್ಲಿ ಕಾರವಾರ ಮತ್ತು ಅಂಕೋಲಾದಲ್ಲಿ ಗುಡ್ಡ ಕುಸಿತ ಆಗಿ ಸಾವನ್ನಪ್ಪಿದ್ದಾರೆ. 10 ಜನ ಸಾವನ್ನಪ್ಪಿದ್ದಾರೆ. ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ? ಯಾಕೆ ವಾರ್ ಫುಟಿಂಗ್ಸ್ ಮೇಲೆ ಪರಿಸರದಲ್ಲಿ ಆಗುವಂತ ಏರುಪೇರುಗಳ ಬಗ್ಗೆ ಯಾಕೆ ಇವತ್ತು ಕೇಂದ್ರ ಸರ್ಕಾರ ಗಮನ ಹರಿಸ್ತಾ ಇಲ್ಲ?
ಕೇಂದ್ರ ಸರ್ಕಾರದ ಬಜೆಟ್ ವಿಚಾರದಲ್ಲಿ ಕಾಂಗ್ರೆಸ್ಸರು ದಿಕ್ಕು ತಪ್ಪಿಸುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಆರೋಪಿಸಿದರು. ಬುಧವಾರ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೋದಿಜಿ ಅವರ ನೇತೃತ್ವದ ಸರ್ಕಾರ ಮಂಡಿಸಿದ ಬಜೆಟಿನಲ್ಲೂ ಸಹ ಕಾಂಗ್ರೆಸ್ ರಾಜಕೀಯವನ್ನು ತುರುಕಿದೆ. ಮೂರು ವಿಚಾರಗಳಲ್ಲಿ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ. ಬಜೆಟ್ ಮಂಡನೆ ಪೂರ್ವದಲ್ಲಿ ಜಾತಿಯನ್ನು ತಂದರು. ದೀನದಲಿತರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಿದೆ. ಈ ಬಜೆಟ್ನಲ್ಲಿ ಕೃಷಿ, ಯುವಕರಿಗೆ ಉದ್ಯೋಗ, ಕೌಶಲ್ಯಾಭಿವೃದ್ಧಿ ಮತ್ತು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ವಲಯಗಳಿಗೆ, ಮಹಿಳೆಯರಿಗೆ ಆದ್ಯತೆ ನೀಡಲಾಗಿದೆ. ಈ ಐದು ಅಂಶಗಳನ್ನು ಬಜೆಟಿನಲ್ಲಿ ಮಂಡಿಸಿದರೆ ಇದು ದಿಕ್ಕು ದೆಸೆ ಇಲ್ಲದ ಬಜೆಟ್ ಎಂದು ಕಾಂಗ್ರೆಸ್ಸಿಗರು ಹೇಳುತ್ತಾರೆ ಎಂದು ಆಕ್ಷೇಪಿಸಿದರು.
ಇದುವರೆಗೂ ಕೂಡ ಇಲ್ಲ. ಹಣಕಾಸು ಸಚಿವರು ಆದಿಯಾಗಿ ಉದ್ದೇಶಪೂರ್ವಕವಾಗಿ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಸಂಸತ್ನಲ್ಲಿ ಮಾತಾಡಿದರು. ಆ ಕುರಿತಾಗಿ ಹಣಕಾಸು ಸಚಿವರು ಸ್ಪಷ್ಟನೆಯನ್ನ ಕೊಟ್ಟರು ಮತ್ತು ಬಜೆಟ್ ತಯಾರಿ, ಬಜೆಟ್ ಸಿದ್ಧತೆ ಅಥವಾ ಹಲವಾರು ತಯಾರಿ ಕಾರ್ಯಕ್ರಮ ಇದರ ಇತಿಹಾಸವನ್ನು ಮುಂದಿಡುವಂಥ ಕೆಲಸವನ್ನು ಮಾಡಿದೆ. ಇದು ದಿಕ್ಕು ತಪ್ಪಿಸುವಂತಹ ಕೆಲಸ. ನಿಮ್ನ ವರ್ಗವನ್ನ, ದಲಿತರನ್ನ, ಹಿಂದುಳಿದವರನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನು ಮಾಡಿದೆ. ಇದಕ್ಕೆ ಯಾರೂ ಕೂಡ ಕಿವಿಗೊಡಬಾರದು ಅನ್ನೋದು ನಮ್ಮ ವಿನಮ್ರವಾದಂತಹ ಪ್ರಾರ್ಥನೆ. ಎರಡನೇದು, ಈ ಬಜೆಟ್ಗೆ ಗೊತ್ತು ಗುರಿ ಇಲ್ಲ ಅನ್ನುವಂಥ ಆಪಾದನೆ ಮಾಡಿದೆ. ಕಳೆದ 10 ವರ್ಷದಲ್ಲಿ ದೇಶವನ್ನ ಪ್ರಗತಿ ಪಥದಲ್ಲಿ ಕೊಂಡೊಯ್ಯೋದಕ್ಕೆ ನಿಶ್ಚಿತವಾದಂತಹ, ನಿರ್ದಿಷ್ಟವಾದಂತಹ ಕಾರ್ಯಕ್ರಮವನ್ನ ಕೇಂದ್ರ ಸರ್ಕಾರ ಹೇಗೆ ಹಾಕಿಕೊಂಡು ಬಂತೋ ಅದರ ಮುಂದುವರೆದ ಭಾಗ ಮೂರನೇ ಬಾರಿಯೂ ಕೂಡ ವಿಶೇಷವಾಗಿ ಕೃಷಿ, ಈ ದೇಶದ ಆರ್ಥಿಕತೆಯ ಬುನಾದಿಯಾಗಿರುವಂತಹ ಕೃಷಿ, ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸುವಂಥದ್ದು ಮತ್ತು ಕೌಶಲ್ಯಾಭಿವೃದ್ಧಿಯನ್ನು ಮಾಡೋದ್ರ ಮೂಲಕ, ಕೌಶಲ್ಯವನ್ನು ಕೊಡೋದ್ರ ಮೂಲಕ ಹೆಚ್ಚಿನ ಉದ್ಯೋಗ ಸೃಷ್ಟಿಯನ್ನು ಮಾಡಬೇಕು ಮತ್ತು MSME sector, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ವಲಯಕ್ಕೆ ವಿಶೇಷ ಆದ್ಯತೆಯನ್ನು ಕೊಡೋದು, ಮಹಿಳೆಯರಿಗೆ ವಿಶೇಷ ಆದ್ಯತೆಯನ್ನು ಕೊಡೋದು, ಈ 5 ಕಾರ್ಯಕ್ರಮಗಳ ಮೂಲಕ ಈ ಬಜೆಟ್ನಲ್ಲಿ ದೇಶದ ಸರ್ವಾಂಗೀಣ ಸಮಗ್ರ ಅಭಿವೃದ್ಧಿಗೆ ಫೋಕಸ್ ಅನ್ನು ಮಾಡಿದರೆ ಅದು ದಿಕ್ಕು ದೆಸೆ ಇಲ್ಲದೆ ಇರುವಂತಹ ಅಭಿವೃದ್ಧಿ ಅಂತ ಟೀಕೆಯನ್ನ ಮಾಡ್ತಿದ್ರೆ ಅದಕ್ಕೆ ನಾವು ದಾಖಲೆಗಳ ಸಮೇತ, ಅಂಕಿಅಂಶಗಳ ಸಮೇತ ನಾವು ಉತ್ತರವನ್ನು ಕೊಡ್ತೀವಿ.
ಅದರ ಕುರಿತಾಗಿಯೂ ನಾನು ಅಂಕಿಅಂಶಗಳ ಸಮೇತ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನೀವು ರಾಜ್ಯದ ಬಜೆಟ್ ಅನ್ನು ತೆಗೆದುಕೊಳ್ಳಿ, ಜಿಲ್ಲೆಗಳಿಗೆ ಯಾವುದೋ ಒಂದು ಯೋಜನೆ ಸಿಕ್ಕರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ಸಿದ್ದರಾಮಯ್ಯನವರು ಮಂಡಿಸಿದಂತಹ ಕರ್ನಾಟಕದ ಬಜೆಟ್ ಉತ್ತರ ಕನ್ನಡ ಜಿಲ್ಲೆಗೆ ಸ್ಪೆಸಿಫಿಕ್ ಆಗಿ ಏನು ಸಿಕ್ಕಿದೆ ಅಂತ ಕೇಳಿದರೆ ಯಾರಾದರೂ, ನಾವು ಅದನ್ನು ಶೂನ್ಯ ಅಂತ ಹೇಳ್ತೀವಿ. ಹಾಗಾದ್ರೆ ರಾಜ್ಯದ ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಏನು ಸಿಕ್ಕಿಲ್ವಾ? ಸ್ಥೂಲವಾಗಿ ನೋಡಿದಾಗ, ಒಟ್ಟಾರೆಯಾಗಿ ನೋಡಿದಾಗ ನಮ್ಮ ಜಿಲ್ಲೆಗೂ ಉದ್ಯೋಗ ಸೃಷ್ಟಿ ದೃಷ್ಟಿಯಿಂದ, ಕೈಗಾರಿಕೆ ದೃಷ್ಟಿಯಿಂದ, ಮೂಲಸೌಕರ್ಯದ ದೃಷ್ಟಿಯಿಂದ ಅಥವಾ ಸಾಮಾಜಿಕ ಸಬಲೀಕರಣದ ದೃಷ್ಟಿಯಿಂದ, ಉದ್ಯೋಗ ಸೃಷ್ಟಿಯ ದೃಷ್ಟಿಯಿಂದ ನಮ್ಮ ಜಿಲ್ಲೆಗೂ ಅದರ ಲಾಭ ಸಿಕ್ಕಿರುತ್ತೆ. ಆದರೆ ಎಷ್ಟು ಪ್ರಮಾಣದಲ್ಲಿ ಸಿಕ್ಕಿದೆ ಅಂತ ಕೇಳಿದರೆ ಸರ್ಕಾರದ ಅಂಕಿ ಸಂಖ್ಯೆಗಳ ಇಲಾಖೆ ಅದರ ಉತ್ತರವನ್ನು ಕೊಡಬೇಕು. ನಾನು ನಿಮಗೆ ಒಂದು ಉದಾಹರಣೆ, ಇತ್ತೀಚಿನ ಉದಾಹರಣೆಯನ್ನು ಕೊಡ್ತೀನಿ. ಕರ್ನಾಟಕದ ಜೊತೆಗೆ ತಮಿಳುನಾಡಿನಲ್ಲಿ 38 ಜಿಲ್ಲೆಗಳು ಇವೆ.
ಅಡಿಕೆ, ಶುಂಠಿ ಹಾಗೂ ಜೋಳಕ್ಕೆ ನೀಡಿರುವ ಬೆಳೆ ವಿಮೆ ತುಂಬುವ ಅವಧಿಯನ್ನು ಕನಿಷ್ಠ ಒಂದು ವಾರವಾದರೂ ವಿಸ್ತರಿಸಬೇಕೆಂದು ರೈತ ಮುಖಂಡ ಯುವರಾಜ್ ಗೌಡ್ರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ರೈತರಿಗೆ ಬೆಳೆ ವಿಮೆ ತುಂಬಲು ಇಂದೇ ಕೊನೆಯ ದಿನವಾಗಿದೆ. ಆದರೆ ಕೆಲವು ತಾಂತ್ರಿಕ ದೋಷ ಕಂಡು ಬಂದ ಹಿನ್ನೆಲೆಯಲ್ಲಿ ತುಂಬಲು ಸಾಧ್ಯವಾಗುತ್ತಿಲ್ಲ. ಇದನ್ನು ಸರ್ಕಾರ ಪರಿಗಣಿಸಿ ವಿಸ್ತರಿಸಬೇಕೆಂದು ಮನವಿ ಮಾಡಿದ್ದಾರೆ.
ಮಾನ್ಯ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ವಿನಂತಿ. ಈಗಾಗಲೇ ರೈತರು ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಕಟ್ಟುವ ಡೇಟು ಇಂದೇ ಕೊನೆಯಾಗಿತ್ತು. ಅಡಿಕೆ, ಸೊಂಟೆ ಇತರೆ ಬೆಳೆಗಳಿಗೆ ಇಂದೇ ಕೊನೆಯಾಗಿತ್ತು. ಅನೇಕ ರೈತರ RTCಗಳು ಬಾರ್ 1, 2 ವೀಸಾ ಇಂಥವೆಲ್ಲ ಸಮಸ್ಯೆಗಳು ಆಗಿರುವುದರಿಂದ, ತಾಂತ್ರಿಕ ಸಮಸ್ಯೆಗಳಿಂದ ಬೆಳೆ ವಿಮೆಯನ್ನು ಕಟ್ಟಲು ಬರುತ್ತಿಲ್ಲ. ಇದನ್ನು ಸಂಬಂಧಿಸಿದ ತೋಟಗಾರಿಕೆ ಇಲಾಖೆಗೆ ಈಗಾಗಲೇ ರೈತರು ತಮ್ಮ ದಾಖಲೆಗಳನ್ನು ನೀಡಿದ್ದಾರೆ. ಅವು ಸರಿಪಡಿಸುವುದಂದ್ರೆ ಇನ್ನು ಒಂದು ವಾರ, 2 ವಾರ ಆಗಬಹುದು. ಆ ಕಾರಣ ಬೆಳೆ ವಿಮೆ ಡೇಟ್ ಹಿಂದೆ ಮುಕ್ತಾಯ ಆದರೆ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈಗಾಗಲೇ ತೀವ್ರತರದ ಮಳೆಯಿಂದ ಎಲ್ಲಾ ಅಡಿಕೆಗಳು ಸಹಿತ ಉದುರಿ ಹೋಗಿದ್ದು, ವಿಮೆ ಕಟ್ಟುವ ದಿನಾಂಕವನ್ನು ಇನ್ನೂ ಒಂದು ವಾರಗಳ ಕಾಲ ಮುಂದೂಡಿದರೆ ಎಲ್ಲಾ ರೈತರಿಗೆ ತುಂಬಾ ಅನುಕೂಲವಾಗುತ್ತದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ರೈತರಿಗೆ ಒಂದು ವಾರಗಳ ಕಾಲ ಬೆಳೆ ವಿಮೆ ಕಟ್ಟಲು ಅನುಕೂಲ ಮಾಡಿಕೊಡುತ್ತೀರೆಂದು ಈ ಮಾಧ್ಯಮ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳು.
ಸಿರ್ಸಿ ಬಸ್ ಡಿಪೋದಲ್ಲಿ ನಡೆದ ನಿವೃತ್ತರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಸಂಚಾರ ನಿರೀಕ್ಷಕರಾಗಿ ನಿವೃತ್ತಿ ಹೊಂದಿದ ಪೀಟರ್ ಡಯಾಸ್, ಚಾಲಕರಾಗಿ ನಿವೃತ್ತಿ ಹೊಂದಿದ ರಾಘವೇಂದ್ರ ಆಚಾರಿ, RT Nayak ಹಾಗೂ ನಿರ್ವಾಹಕರಾಗಿ ನಿವೃತ್ತಿ ಹೊಂದಿದ RH Patgar ಮತ್ತು ರಾಮಚಂದ್ರ ಗೌಡ ಇವರಿಗೆ ಹೃದಯಸ್ಪರ್ಶಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ KSRTC DC Srinivas, PSI Rajkumar Ukkali, ವಿಭಾಗೀಯ ತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು.
ಎಲ್ಲ ನಮ್ಮ ಧನ್ಯವಾದಗಳು. ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ಧನ್ಯವಾದ ಹೇಳ್ತಾ, ಇಂಥ ಒಂದು ಸಂಸ್ಥೆಯಲ್ಲಿ 32 ವರ್ಷ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸಂಸ್ಥೆಗೆ ತುಂಬ ಧನ್ಯವಾದಗಳು.
ಚಪ್ಪಾಳೆ ಹೊಡೆದು ಮುಗಿಸ್ಬಿಟ್ರ ದಯವಿಟ್ಟು.
ಇಲ್ಲಿ ರಾಘವಾಚಾರ್ಯವರ ಸುದೀರ್ಘ ಸೇವಾ ಜೀವನವೇ ಅವರ ಮುಂದಿನ ಪೀಳಿಗೆಗೆ ಮಾದರಿಯಾಗಿದೆ.
ಲೋಕಸಭೆ ಮಳೆಗಾಲದ ಅಧಿವೇಶನದಲ್ಲಿ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಿಂದ ಜೀವಹಾನಿಯಾದ ವಿಷಯ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಂದ ಮರುಧ್ವನಿಸತೊಡಗಿತು. ಶಿರೂರಿನಲ್ಲಿ ಅವೈಜ್ಞಾನಿಕವಾಗಿ ಗುಡ್ಡ ತೆಗೆದು ಹೆದ್ದಾರಿ ಮಾಡಿದ್ದೇ ಗುಡ್ಡ ಕುಸಿಯಲು ಕಾರಣವಾಗಿದೆ. ಪಶ್ಚಿಮ ಘಟ್ಟ ಅತಿ ಸೂಕ್ಷ್ಮ ಪ್ರದೇಶವಾಗಿದ್ದು ಅದರ ಧಾರಣಾ ಸಾಮರ್ಥ್ಯದ ಬಗ್ಗೆ ಅಧ್ಯಯನ ನಡೆಸಬೇಕಿದೆ ಎಂದರು.
ಈ ರೀತಿಯ ಒಂದು ವಯನಾಡಿನಲ್ಲಾಗಿರುವಂತೆ ನಮ್ಮ ಉತ್ತರ ಕನ್ನಡದ ಶಿರೂರು, ಅಂಕೋಲಾದ ಶಿರೂರದಲ್ಲೂ ಸಹ ಗುಡ್ಡ ಕುಸಿತವಾಗಿ 8 ಜನರ ಶವ ದೊರಕಿದೆ. ಇನ್ನು 3 ಜನರ ಶವ ದೊರಕೋದು ಬಾಕಿ ಇದೆ. ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ತಕ್ಷಣ ಸೈನ್ಯ ಕಳಿಸಿದ್ದಾರೆ. NDRF ಮತ್ತು ಸೀಬರ್ಡ್ ಅಧಿಕಾರಿಗಳೆಲ್ಲ ಹುಡುಕುವ ಕೆಲಸವನ್ನು ಸಮರ್ಪಕವಾಗಿ ಜುಲೈ 16ನೇ ತಾರೀಕಿನಿಂದಲೇ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ಹೇಳೋದಕ್ಕೆ ಬಯಸೋದು ಅಂದರೆ, ಅಭಿವೃದ್ಧಿ ಆಗಬೇಕು, ಆದರೆ ಅಭಿವೃದ್ಧಿಯನ್ನು ನಾವು ಮಾಡುವಾಗ ವೈಜ್ಞಾನಿಕವಾದ ಒಂದು ಅಧ್ಯಯನದ ವರದಿಯಿಂದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಮುಂದಾಗಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ಯಾವ ಪಶ್ಚಿಮ ಘಟ್ಟ, ವೆಸ್ಟರ್ನ್ ಘಾಟು ಬಹಳ ಸೂಕ್ಷ್ಮವಾದಂಥ ಪ್ರದೇಶ ಇರೋದರಿಂದ ಅದರ ಕ್ಯಾರಿಂಗ್ ಕೆಪಾಸಿಟಿಯ ಒಂದು ಅಧ್ಯಯನ ಆಗುವಂಥದ್ದು ಅಗತ್ಯ ಇದೆ. ಇಲ್ಲ ಅಂದರೆ ಈಗ ಅಲ್ಲಿ ನಮ್ಮ ಅಂಕೋಲಾದ ಶಿರೂರದಲ್ಲಿ NHAIದವರು ಮಾಡ್ತಾ ಇರುವ ರಸ್ತೆಯ ಕೆಲಸ ಅವೈಜ್ಞಾನಿಕವಾಗಿದ್ದಿದ್ದರಿಂದ ಈ ಗುಡ್ಡ ಕುಸಿತು ಮತ್ತು ಮಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ, ಇದರಿಂದ ಆಯಿತು ಅನ್ನೋದಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ಅಭಿವೃದ್ಧಿ ಕೆಲಸ ಮಾಡುವಾಗ ಇದಾಗಬೇಕು. ನಮ್ಮ ಜಿಲ್ಲೆಗೆ ಇನ್ನೊಂದು NDRF ತಂಡವನ್ನು ಕಳಿಸ್ಬೇಕು ಅಂತಲೂ ನಾನು ಕೇಳ್ಕೊಳ್ತೇನೆ.
K Francis,
ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಯಿಂದ ಅಲ್ಲಿ ಸತ್ತಂಥವರಿಗೆ.
K Francis George.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಇವರು ಮುಂಡಗೋಡ್ ಪಟ್ಟಣದ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾ ಮಟ್ಟದ ಜನಸ್ಪಂದನಾ ಸಭೆ ನಡೆಸಿದರು. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಸುಮಾರು 138 ಅಹವಾಲುಗಳನ್ನು ಸಾರ್ವಜನಿಕರಿಂದ ಸ್ವೀಕರಿಸಿದರು ಹಾಗೂ ಹಲವಾರು ಅರ್ಜಿಗಳನ್ನು ಸ್ಥಳದಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಇತ್ಯರ್ಥಗೊಳಿಸಿ ಉಳಿದ ಅರ್ಜಿಗಳನ್ನು ಶೀಘ್ರವಾಗಿ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಟ್ಟಣ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಭವ್ಯ ಹಾಗೂ ಸದೃಢ ಭಾರತ ನಿರ್ಮಾಣ ಮಾಡುವ ಮುಂದಿನ ಪ್ರಜೆಗಳಾದ ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗದೆ ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು ಎಂದು ಸಿಪಿಐ ಶಶಿಕಾಂತ್ ವರ್ಮಾ ಹೇಳಿದರು. ಗುರುವಾರ ನಗರದ ಮಾರಿಕಾಂಬಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಿರ್ಸಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಜಿಲ್ಲಾ ಪತ್ರಿಕಾ ಮಂಡಳಿಯ ಸುವರ್ಣ ಮಹೋತ್ಸವದ ನಿಮಿತ್ತ ಹಮ್ಮಿಕೊಂಡ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾದಕ ವಸ್ತು ಮುಕ್ತ ಸಮಾಜ ನಿರ್ಮಾಣದಲ್ಲಿ ಮಾಧ್ಯಮಗಳು ಹಾಗೂ ವಿದ್ಯಾರ್ಥಿಗಳ ಪಾತ್ರ ಕುರಿತು ಮಾತನಾಡಿದರು. ಸಂಚಾರ ದಟ್ಟಣೆ ತಡೆಗಟ್ಟುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಕುರಿತು ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ಉಪನ್ಯಾಸ ನೀಡಿದರು. ಪತ್ರಿಕಾ ರಂಗವು ಸಮಾಜದಲ್ಲಿ ಛಾಪು ಮೂಡಿಸುತ್ತಿರುವುದರಿಂದ ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾಗಿದ್ದು, ಭವ್ಯ ಸಮಾಜ ನಿರ್ಮಿಸಲು ಪತ್ರಿಕಾ ರಂಗ ತನ್ನದೇ ಕೊಡುಗೆ ನೀಡುತ್ತದೆ ಎಂದರು.
ನಮ್ಮ ಇವರು ಸರ್ ಒಂದು ಸೈನಿಕರ ಬಗ್ಗೆ ಹೇಳಿದರು ನಮ್ಮ ಪ್ರಾಚಾರ್ಯರು. ಯಾಕಂದ್ರೆ ಸೈನಿಕರು ಗಡಿ ಪ್ರದೇಶದಲ್ಲಿ ಶತ್ರುಗಳ ಜೊತೆ ಹೋರಾಡ್ತಾರೆ. ಆದರೆ ನಾವು ಪೊಲೀಸರು ಸಮಾಜದ ಒಳಗಡೆ ಇರುವಂಥ ದುಷ್ಟ ಶಕ್ತಿಗಳಾದಂಥ ಇವೆಲ್ಲ ಈ ಡ್ರಗ್ಸು, ಆಮೇಲೆ ಸಮಾಜದ ಘಾತಕವಾದಂಥ ಇನ್ನಿತರ ಅಕ್ರಮ ಚಟುವಟಿಕೆಗಳ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಇದರಲ್ಲಿ ವಿದ್ಯಾರ್ಥಿಗಳ ಪಾತ್ರ ಏನಿದೆ, ಆಮೇಲೆ ಶಿಕ್ಷಕರ ಪಾತ್ರ ಏನಿದೆ, ಪತ್ರಕರ್ತರ ಪಾತ್ರ ಏನಿದೆ ಅನ್ನೋದು ನಾನು ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳ್ತಿದ್ದೀನಿ. ಯಾಕಂದ್ರೆ ವಿದ್ಯಾರ್ಥಿಗಳು ನೀವು ಈಗ PUCಯಲ್ಲಿ ಪ್ರಥಮ ವರ್ಷದಲ್ಲಿ ಅಥವಾ ದ್ವಿತೀಯ ವರ್ಷದಲ್ಲಿ ಓದ್ತಾ ಇದ್ದೀರಿ. ನಿಮಗೊಂದು ಉತ್ಸಾಹಭರಿತವಾದ ಒಂದು ನಾನು ಸೂಕ್ಷ್ಮ ಕತೆ ಹೇಳ್ತೀನಿ. ಕತೆ ಹೇಳಿ ಅದನ್ನು ಪ್ರಾರಂಭ ಮಾಡ್ತೀನಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ವಿಶ್ರಾಂತಿ ಇದ್ದಾಗ ಹೆದರಿಕೆ ಆಗ್ತಾನೆ, ಆದ್ರೆ ಯುದ್ಧ ಭೂಮಿಯಲ್ಲಿದ್ದಾಗ ಯಾರು ಹೆದರುವುದಿಲ್ಲ. ನೀವಾದ್ರೂ ಅಷ್ಟೇ. ಒಬ್ಬ ರಾಜ ಒಂದು ಯುದ್ಧಕ್ಕೆ ಹೋಗ್ತಾನೆ ಕಾಡದಲ್ಲಿ. ಆ ಕಾಡದಲ್ಲಿ ಹೋದಾಗ ಯುದ್ಧ ಬೇಟೆಗಾಗಿ ಇದ ಮಾಡ್ತಾನೆ. ಅವನೇ ಒಂದು ಕಾಡಿನಲ್ಲಿ ಅಲ್ಲಿ ಒಂದು ಟೆಂಟ್ ಹಾಕಿ ವಿಶ್ರಾಂತಿ ಮಾಡ್ತಾ ಇರ್ತಾನೆ. ವಿಶ್ರಾಂತಿ ಮಾಡುವಾಗ ಒಂದು ಕಾಡಿನಂತ ಒಂದು ಇಲಿ ಅವನ ಮೈ ಮೇಲೆ ಓಡಾಕ ಸ್ಟಾರ್ಟ್ ಮಾಡುತ್ತೆ, ರಾಜನ ಮೈ ಮೇಲೆ. ರಾಜನಿಗೆ ಭಯ ಶುರುವಾಗತ್ತೆ, ನಾನಿಂತ ಒಬ್ಬ ದ್ಯೂರ ಶೀರವಿದ್ದ ನನ್ನಂತೆ ರಾತ್ರಿ ನಿದ್ದೆ ಮಾಡಕ್ಕೆ ಇಂಥ ಇಲಿ ನನ್ನ ಕಾಡ್ತಾ ಇದೆಯಲ್ಲ ಅಂತೇಳಿ. ಆಗ ಸೈನಿಕರಿಗೆಲ್ಲ ಆಹ್ವಾನ ಮಾಡ್ತಾನೆ, ಹೋಗಿ ರಾಜ್ಯ ಮಾಲಕ್ ಹೋಗಿ ಬೆಕ್ಕಗಳನ್ನ ತಗೊಂಬನ್ನಿ, ಇಲಿನ ಅದು ಹಿಡಿಬೇಕು ಅಂತೇಳಿ. ಆಮೇಲೆ ಅರಮನೆಗೆ ಹೋದಂತ ಬೆಕ್ಕಗಳನ್ನೆಲ್ಲ ಸಾಕಿರ್ತಾರೆ ಆ ರಾಜ. ಆ ಬೆಕ್ಕಗಳನ್ನ ತಂದೆಲ್ಲ ಬಿಡ್ತಾರೆ. ಆದ್ರೆ ಆ ಬೆಕ್ಕು ಆ ಇಲಿ ಜೊತೆ ಹೋರಾಟವನ್ನು ಅಸಮರ್ಥವಾಗಿರ್ತಾವೆ. ಆ ಇಲಿನ ಹಿಡಿಯೋದಿಲ್ಲ, ಅವು ಮನ್ಕೊಂಡ್ಬಿಡ್ತವೆ. ಆಮೇಲೆ ರಾಜನ ಸಿಟ್ಟು ಬರುತ್ತೆ, ಮಂತ್ರಿನ ಕರೀತಾನೆ. ಮಂತ್ರಿಗೆ ಹೇಳ್ತಾನೆ, ಹೋಗಿ ಎಲ್ಲಾದ್ರೂ ಒಂದು ಬೇಟೆಯಾಡುವಂತ ಒಂದು ಬೆಕ್ಕನ್ನು ತಗೊಂಬನ್ನಿ ಅಂತೇಳಿ. ಆಮೇಲೆ ದಾರಿಲಿ ಹೋಗುವಾಗ ಒಬ್ಬ ಬಡ ರೈತ, ಬಡ ವ್ಯಕ್ತಿ, ಅವನ ಮನೇಲಿ ಒಂದು ಬೆಕ್ಕ ಇರುತ್ತೆ. ಅದು ಎಂದೋ ನೋಡ್ ಬಡಕಲಾಗಿರುತ್ತೆ ಪರಿಸ್ಥಿತಿ.
ಅದನ್ನ ತಂದು ರಾಜ ಏನ್ ಮಾಡ್ತಾನೆ, ಮಂತ್ರಿ ರಾಜನ ಮುಂದೆ ಬಿಡ್ತಾರೆ. ಆಮೇಲೆ ಇಲಿ ನೋಡಿದ ತಕ್ಷಣ ಅದು ಆ ಇಲಿನ ಹಿಡಿದು ಸಾಯಿಸಿ ಬಿಟ್ಬಿಡುತ್ತೆ. ರಾಜನಿಗೆ ಖುಷಿ ಆಗತ್ತೆ, ಏನಪ್ಪ ರಾಜನ ಅದಾದ ಒಂದು ಆಶ್ಚರ್ಯ ಆಗತ್ತೆ ಅವನಿಗೆ, ಏನು ನಾನು ಇಷ್ಟು ದಪ್ಪ ಪುಷ್ಟಾಗಿ ಬೆಳೆಸಿದಂತ ಇಂಥ ಬೆಕ್ಕು ಹೋರಾಟ ಮಾಡಲಿಲ್ಲ ಅಂತೇಳಿ. ಎಲ್ಲಿಂದ ತಂದೆಯ ಬೆಕ್ಕನ್ನು ಕೇಳಿದ ತಕ್ಷಣ ಮಂತ್ರಿ ಹೇಳ್ತಾನೆ, ಇಂಥ ಒಬ್ಬ ಬಡ ರೈತನ ಮನೆಯಲ್ಲಿ ನಾನು ಇಂಥ ಬೆಕ್ಕನ್ನು ತಂದಿದ್ದೀನಿ, ಆಯ್ತು ಆ ರೈತನ ತೋರಿಸು ಅಂತ ಕರ್ಕೊಂಡು ಹೋಗ್ತಾನೆ. ಆ ರೈತ ಒಂದು ಸೊಗಸಾದ ಕತೆ ಹೇಳ್ತಾನೆ ಅವನು, ಏನ್ ಗೊತ್ತಾ, ಯಾಕೆ ಈ ರೀತಿ ನಿನ್ ಬೆಕ್ಕ ಈ ರೀತಿ ಹೋರಾಟ ಮಾಡಿದ ತಕ್ಷಣ ಅವನು ರಾಜ ಹೇಳ್ತಾನೆ, ಇವ್ ರೈತ ಹೇಳ್ತಾನೆ ಅವನಿಗೆ, ರಾಜನಿಗೆ, ನನ್ನ ಬೆಕ್ಕು ಬಡತನದಲ್ಲಿ ಬೆಳೆದಿದೆ, ಅದಕ್ಕೆ ಹಸಿವು ಅನ್ನೋದಿದೆ, ಹಿಂಗಾಗಿ ಅದಕ್ಕೆ ಛಲ ಇದೆ ಮಾಡ್ಬೇಕನ್ನೋದು, ಅದು ಹೋರಾಟ ಮಾಡಬೇಕು, ಹೋರಾಟ ಮಾಡ್ರೆ ಮಾತ್ರ ಬದುಕತ್ತೆ ಅದು. ಅವಾಗ ರಾಜನಿಗೆ ಆಶ್ಚರ್ಯ ಆಗತ್ತೆ, ಹೌದಲ್ಲ ಅಂತೇಳಿ. ಈ ಕಥೆನ ಯಾಕೆ ಹೇಳಿದ್ರೆ ನಿಮಗೆ, ನೀವು ಬಡತನದಲ್ಲಿ ಬಂದಿದ್ದೀರ, ನಿಮಗೂ ಕಿಚ್ಚಿದೆ, ಮಾಡ್ಬೇಕು ಅಂತ ಛಲ ಇದೆ, ಆದ್ರೆ ಯಾವತ್ತೂ ಸೋಲನ್ನು ಒಪ್ಕೋಬೇಡ್ರಿ. ಬಡತನ, ಹಸಿವು ಯಾವ ಕಲಿಸಲಾರದ ವಿಶ್ವವಿದ್ಯಾಲಯಗಳು ಕಲಿಸುತ್ತೆ.
ಎಲ್ರಿಗೂ ಗೊತ್ತಿದೆ, ಇವತ್ತು ನಾವು ನೀವೆಲ್ಲರೂ ಕೂಡ ಇವತ್ತು ಪೇಪರ್ನಲ್ಲಿ ಒಂದು ದಿನನೂ ಕೂಡ ಇಲ್ತಲ್ಲಿ ಅಪಘಾತ ಆಗಿಲ್ಲ ಅಂತಕ್ಕಂಥ ಸುದ್ದಿ ಬಿತ್ತರವಾಗ್ತಕ್ಕಂಥ ದಿನಗಳೇ ನಾವು ನೀವು ಕೇಳಲೇ ಇಲ್ಲ. ಪ್ರತಿಯೊಬ್ಬರು ಕೂಡ ಇವತ್ತು ಗೊತ್ತಿದೆ, ದಿನ ಅಲ್ಲಿ ವಾಹನ ಪಲ್ಟಿ ಆಯಿತು, ಇಲ್ಲಿ ಜಖಮ್ ಆಯಿತು, ಇಲ್ಲಿ ಡಿಕ್ಕಿ ಆಯಿತು, ಅಲ್ಲಿ ಗುದ್ದಿ ಇಷ್ಟು ಜನ ಸತ್ರು, ಇಲ್ಲಿ ಬಿದ್ದ ಇಷ್ಟು ಜನ ಸತ್ರು ಅಂತೇಳಿ ಎಷ್ಟೆಲ್ಲ ದಿನಗಳಲ್ಲಿ ಪ್ರತಿ ದಿನ ಕೂಡ ನಾವು ಸುದ್ದಿ ಕೇಳ್ತೀವಿ. ಸುದ್ದಿನ ಕೇಳಾರ್ದಂಥ ದಿನಗಳೇ ಇಲ್ಲ. ಆದರೂ ಕೂಡ ತಿಳಿದು ತಿಳಿದು ಮಾಡ್ತಕ್ಕಂಥ ಮಹಾ ದೊಡ್ಡ ತಪ್ಪು ಅಂತಂದ್ರೆ ರಸ್ತೆ ಸಂಚಾರ ನಿಯಮಗಳನ್ನ ಉಲ್ಲಂಘಿಸ್ತಕ್ಕಂಥದ್ದು. ಎಲ್ರಿಗೂ ಗೊತ್ತಿದೆ, ನಾವೇನಾದರೂ ರ್ಯಾಶ್ ಆಗಿ ವೆಹಿಕಲ್ ಅನ್ನ ನಡೆಸಿದ್ರೆ ಡೆಫಿನೆಟ್ಲಿ ಒಂದಲ್ಲೊಂದಿನ ಬೀಳ್ತೀವಿ. ಕುಡಿದು ವೆಹಿಕಲ್ಗಳನ್ನ ನಡೆಸಿದ್ವಿ ಅಂತಂದ್ರೆ ನಮ್ಮ ಮೇಲೆ ಕೇಸ್ ಆಗುತ್ತೆ. ಎಲ್ಲ ಒಂದು ಸಂಚಾರ ನಿಯಮಗಳು ನಮ್ಮೆಲ್ಲರಿಗೂ ಗೊತ್ತಿದ್ದಾವೆ. ಒಂದು ಲೈಸೆನ್ಸ್ ಅನ್ನು ಪಡ್ಕೋಬೇಕಾದ್ರೆ RTO ಅವರು ಎಲ್ಲ ಒಂದು ರಸ್ತೆ ಸಂಚಾರ ನಿಯಮಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಿ ನಮ್ಮಿಂದ ಪ್ರಾಯೋಗಿಕ ಡ್ರೈವಿಂಗ್ ಮಾಡಿಸಿ ಎಲ್ಲರೂ ಮಾಡಿಸಿ ಅವರು ಲೈಸೆನ್ಸ್ ಅನ್ನು ಕೊಟ್ಟಿರ್ತಾರೆ. ಆದರೆ ಆ ಲೈಸೆನ್ಸ್ ಪಡ್ಕೊಂಡ ನಂತರದಲ್ಲಿ ಅಂದ್ರೆ ನಾವು ರಸ್ತೆ ನಿಯಮಗಳನ್ನ ಓನ್ಲಿ ಲೈಸೆನ್ಸ್ ಪಡೆದುಕೊಳ್ಳೋದಕ್ಕೆ ಮಾತ್ರ ನಾವು ಇವತ್ತು ಅನ್ವಯ ಅಂತ ಹೇಳಿ ತಿಳ್ಕೊಂಡಿದ್ದೀವಿ. ಆದ್ರೆ
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.